ಮಾರಿಗುಡಿ
ಪಕ್ಕನಾ ಪಕ್ಕನಾ?
ಅವ್ರಂಗೆ ಕಾಣಿಸ್ತಾರೆ ಇವರು.
ಇಲ್ಲ.
ಹೌದಾ?
ಸರಿ, ಬರ್ತೀವಿ, ಹೋಗ್ಬಿಟ್ಟು ಬರ್ತೀವಿ.
ಜೊತೆ ಆಕ್ಟ್ ಮಾಡ್ತಿದ್ದವರು, ಅವ್ರ ಜೊತೆ ಮಾಡೋರು ಅವ್ರು ನಿಮ್ಗೆ ಗೊತ್ತಿಲ್ಲ. ಸ್ನೇಹಿತರೆ, ಫೈನಲ್ ಆಗಿ ನಾವು Gilli Nata ಅವರ ಊರಿಗೆ ಬಂದ್ವಿ. ಸೊ ಅವರು ಏನು ಸ್ಕೂಲಿಂದ ಒಂದು ಟರ್ನ್ ಮಾಡ್ಕೊಂಡ್ ಬಂದ್ರು.
ಅವರು ಮದುವೆಗೆ ಹೋಗಿದ್ದಾರೆ ಸರ್, ಬಾಮೈದನ ಮದುವೆ. ಅವರೇ ಅವ್ರ ಗಂಡ ಹೆಂಡತಿ ಸರ್ ಅವರು. ಇದು ಬಾಂಡ್ ಈಗ ಕಟ್ಕೊಂಡಿರೋರು.
ಫೋಟೋದಲ್ಲಿ ಇದ್ರಲ್ಲ ಅವರು.
ಹಾಂ, ಆ ಕಡೆಯವರು ಅವರು ಭಾವ ಅಳಿಯ ಅಳಿಯ ಮಗಳು.
ಈಗ ಗಿಲ್ಲಿ ಅವರೊಬ್ಬರೇ ಮದುವೆ ಆಗ್ಬೇಕಾಗಿರೋದು.
ಹಾಂ, ಇವರೊಬ್ಬರೇ ಸರ್ ಮದುವೆ ಆಗ್ಬೇಕಾಗಿರೋದು.
ಯಾವಾಗ ಸರ್ ಮದುವೆ?
ಕೆಲಸ ಕಾರ್ಯ ಮಾಡ್ತಾರೆ, ಮನೆಗೆ ಬರ್ತಾರೆ.
ಹೌದು, ಅವರು ವ್ಯವಸಾಯಕ್ಕೆಲ್ಲ ಹೆಲ್ಪ್ ಮಾಡ್ತಾರೆ.
ಹ್ಮ್ ಊರಿಗೆ ಬಂದ್ರೆ ಊರಿಗೆ ಬಂದ್ರೆ ಕಾಮನ್ ಮ್ಯಾನು, ಈ ಸಿಟಿ ಒಳಗೆ ಹೋದ್ರೆ ಕಾಮಿಡಿ ಮ್ಯಾನು ಅಷ್ಟೇ
ಸೂಪರ್ ಆಗಿದ್ದಾರೆ ಊರಲ್ಲಿ ಕಾಮನ್.
ಅಷ್ಟೇ ಆಯ್ತು ವಾಸ.
ಹಾಯ್, ಹಲೋ, ನಮಸ್ಕಾರ. ನಾನು ಮಿಸ್ಟರ್ ಮಧು ಮಾತಾಡ್ತಾ ಇರೋದು. ಸೊ ಯಾಕಪ್ಪ ಇಲ್ಲಿ ರೋಡಲ್ಲಿ ನಿಂತಿದ್ದೀನಿ ಅಂತ ಅನ್ಕೋಬಹುದು. ಇವಾಗ ನೀವು ನೋಡ್ತಿರಲ್ಲ ಬಿಗ್ ಬಾಸ್ ರಾತ್ರಿ ಒಂಬತ್ತುವರೆಗೆ ಸ್ಟಾರ್ಟ್ ಆಗುತ್ತಲ್ಲ. ಸೊ ಬಿಗ್ ಬಾಸ್, ಸೊ ಅದರಲ್ಲಿ Gilli Nata ಏನಿದಾರೋ ಆ Gilli Nata ಅವರ ಊರಿಗೆ ಹೋಗ್ತಾ ಇದ್ವಿ. ಮಂಡ್ಯ ಹತ್ರ ಮಳವಳ್ಳಿ ಎಲ್ಲ ಏನೋ ಬರುತ್ತೆ. ಸೊ ನಾವು ಇವಾಗ ಎಲ್ಲಿದ್ದೀನಪ್ಪ ಅಂದ್ರೆ ಏನು ಬೆಂಗಳೂರು ಮೈಸೂರು ಹೈವೇ ಇದೆಯಲ್ಲ, ಸೊ ಇಲ್ಲಿ ನೈಸ್ ರೋಡ್, ನೈಸ್ ರೋಡ್ ಇಂದ ಬಂದ್ರೆ ಇಲ್ಲಿ ದಶಪಥ ಹೈವೇ ಸ್ಟಾರ್ಟ್ ಆಗುತ್ತೆ. ಸೊ ಈ ರೋಡ್ ಹತ್ರನೇ ಇದೀವಿ. ಸೊ ಇಲ್ಲಿಂದ ನಾವು ಸ್ಟಾರ್ಟ್ ಮಾಡ್ತೀವಿ. ನೋಡೋಣ ಅಲ್ಲಿ ಮೇನ್ ರೋಡ್ ಇಂದ ಯಾವ ಕಡೆ ಹೋಗ್ಬೇಕು, ಪ್ರತಿಯೊಂದು ಡೀಟೇಲ್ಸ್ ತಿಳ್ಕೊಳ್ತಾ ಹೋಗ್ತೀನಿ. ಸೊ ಬನ್ನಿ. ಪ್ರಕಾರ ಯಾಕೆ ನಾನು ಹೇಳ್ತಾ ಇಲ್ಲ ಯಾರು ವಿಲನ್ ಯಾರು ಲೇಡಿ ಅಂತ, ಹೀರೋ ಅಂತ. ಜನಗಳ ಪ್ರಕಾರ Gilli Nata ಹೀರೋ ಆಗಿದ್ದಾರೆ. ಸೊ ಬನ್ನಿ ಆ ಹೀರೋ ಮನೆಗೆ ಹೋಗಿ ಅಲ್ಲಿ ಅವ್ರ ಮನೆಯವ್ರಿಗೆ ಹೆಂಗಿದೆ, ಈಗ ಮೀಸೆ ಬೇರೆ ಬೋಳ್ಸ್ಬಿಟ್ಟಿದ್ದಾರೆ ಅವರು. ಅವ್ರ ಮನೆಯವ್ರು ಏನ್ ಹೇಳ್ತಾರೆ ಅದಕ್ಕೆ, ಮತ್ತೆ ಅವ್ರ ಮನೆಯವ್ರಿಗೆ ಅವ್ರನ್ನ ಹುಡುಗನ ಬಿಗ್ ಬಾಸ್ ಅಲ್ಲಿ ನೋಡಿ ಏನಂತಾರೆ, ಮತ್ತೆ ಅಲ್ಲಿನ ಜನ ಅವ್ರ ಬಗ್ಗೆ ಏನೆಲ್ಲ ಮಾತಾಡ್ತಾರೆ, ಪ್ರತಿಯೊಂದು ತಿಳ್ಕೊಂತ ಹೋಗೋಣ. ಓಕೆ, ಮಾರ್ಗ ಮಧ್ಯೆ ನಾವು ಬಿಡದಿ ಹತ್ರ ಇದೀವಿ. ಈಗ Gilli Nata ಬಿಡದಿ ಹತ್ರ ಇದೀವಿ. ಸೊ ಬಿಡದಿ ಹತ್ರ ಬಂದು ಇಲ್ಲಿ ಹೋಟೆಲ್ ಹತ್ರ ತಟ್ಟೆ ಇಡ್ಲಿ, ಬಿಡದಿ ಬಂದ್ಮೇಲೆ ಬಿಡದಿನಲ್ಲಿ ತಟ್ಟೆ ಇಡ್ಲಿ ಫೇಮಸ್. ಸೊ ತಟ್ಟೆ ಇಡ್ಲಿನ ತಿನ್ಕೊಂಡು ಹೊರಡ್ತಾ ಇದೀವಿ. ಸೊ ನೆಕ್ಸ್ಟ್ ಡೈರೆಕ್ಟ್ Gilli Natana ಊರಿಗೆ ಹೋಗೋಣ. ಸೊ ಬನ್ನಿ. ಓಕೆ ಸ್ನೇಹಿತರೆ, ಇವಾಗ ನಾವು ಬಿಡದಿಯಿಂದ ಹೋಗ್ತಾ ಇದೀವಿ. ಸೊ ಇವಾಗ ಇಲ್ಲಿಂದ ಆಲ್ಮೋಸ್ಟ್ ಹೆಚ್ಚು ಕಡಿಮೆ ಒಂದ್ ಎಂಬತ್ತು ಅಥವಾ ಎಪ್ಪತ್ತು ಕಿಲೋಮೀಟರ್ ಇರ್ಬೋದು. ನಾವು ಅಲ್ಲಿ ಬೆಂಗಳೂರು ಹೊರಟಾಗ ನೂರು ಕಿಲೋಮೀಟರ್ ತೋರಿಸ್ತಾ ಇತ್ತು. ಮ್ಯಾಪ್ ನೋಡಿಲ್ಲ.